ನೀ ಚಂದಾನೆ ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಚಂದ್ರ ಮಗು ನಿನ್ನಿಂದ ಚಂದಾನೆ, ಭೋಗರಿವ ನಿನ್ನ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ. ನೀ ಚಂದಾನೆ ನಿನ್ನ ಆಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಕರಿಯ ನಿನ್ನ ಕಣ್ಣೊಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆಯುವ ರೀತಿ ಚಂದಾನೆ. ಓ ನಾಚಿ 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 ನನ್ನ ಕರೆದು ಕೂಗಂತ ಚಂದಾನೆ, ಕಾಡಿ ಬೇಡಿ ನನ್ನ ಕೂಡಿದ ಗಳಿಗೆ ಚಂದಾನೆ. ಮುತ್ತಿನ ಮೂಗುತಿ ಕೊಟ್ಟವನೇ, ಮಂತ್ರದ ಹೂವನ್ನು ಇಟ್ಟವನೇ, ಬಡವ ನಾನು ಭಾಗ್ಯ ನೀನು, ನನಗೆ ಒಲಿದ ಸಿರಿಯು ನೀನು, ನಾನು ಪಡೆದ ಒಲವೇ ನೀನು. ನೀ ಚಂದಾನೆ ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಚಂದ್ರ ಮಗು ನಿನ್ನಿಂದ ಚಂದಾನೆ, ಬೋಗರಿವ ನಿನ್ನ ಪ್ರೀತಿ ಚಂದಾನೆ. ನಲ್ಲಿ ನಿನ್ನ ಕೆನ್ನೆ ಮೇಲೆ ಜೇನಿಗೇನು ಕೆಲಸ, ಕದ್ದು ನಿನ್ನ ಮುದ್ದು ಮಾಡೋದು ಯಾಕಿಂತ ಸರಸ. ಸದ್ದು ಯಾಕೆ ಮುದ್ದು ಬೇಕೆ ಬಾ ನನ್ನ ಅರಸ, ಬಂದೆ ನಿನ್ನೆ ಒಂದು ಸಾರಿ ಕಾಡಿದರೆ ಅರಸ. ಇರಲಿ ಇರಲಿ ಈಗ ಎಂದು ಜನ್ಮ ಜನ್ಮವು ನಾವೊಂದು, ನೀ ನನಗೆ ಪ್ರೇಮ ಸಿಂಧು. ನೀ ಚಂದಾನೆ ನಿನ್ನ ಆಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಚಂದ್ರ ಮಗು ನಿನ್ನಿಂದ ಚಂದಾನೆ, ಭೋಗರಿವ ನಿನ್ನ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ. ನೀ ಚಂದಾನೆ ನಿನ್ನ ಆಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಚಂದ್ರ ಮಗು ನಿನ್ನಿಂದ ಚಂದಾನೆ, ಭೋಗರಿವ ನಿನ್ನ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ. Thank you ಚಿತ್ರ ಚಂಡ ಚಿಕ್ಕ ಪ್ರಯತ್ನ. Thank you so much.